ಜೀವನಕ್ಕೆ ಸ್ವಾಗತ. ನಾನಿವತ್ತು ಅವರೆಕಾಳು ಹುರುಳಿಕಾಯಿ ಕ್ಯಾರೆಟ್ ಹಾಕಿ ಇದು ಮಾಡ್ತಾಯಿದ್ದೀನಿ, ಸಾಗು ಮಾಡ್ತಾಯಿದ್ದೀನಿ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇವಾಗ ಸಾಗು ಮತ್ತು ಪೂರಿ ಮಾಡ್ತಾಯಿದ್ದೀನಿ
ಪಾಪು ಪಾಪು ಪಾಪು
ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಈ ಬಟ್ಲಲ್ಲಿ ಎರಡು ಬಟ್ಲು ಗೋಧಿ ಹಿಟ್ಟು ಹಾಕಿದ್ದೀನಿ, ಅರ್ಧ ಬಟ್ಲು ಚಿರೋಟಿ ರವೆ ಚಿರೋಟಿ ರವೆ ಹಾಕಿದ್ದೀನಿ, ಮತ್ತು ಇದಕ್ಕೆ ತಕ್ಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಅಷ್ಟೇ. ಇದು ಇದಕ್ಕೆ ಒಂದು ಸ್ಪೂನಷ್ಟು ಬೆಲ್ಲ ನೆನೆಸಿದ್ದೀನಿ. ನಾನು ಸಕ್ಕರೆ ಬಳಸಲ್ಲ, ಹಾಗಾಗಿ ಬೆಲ್ಲ ನೆನೆಸಿದ್ದೀನಿ. ಇದನ್ನು ಶೋಧಿಸ್ಬಿಟ್ಟು ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ನೀರು ಹಾಕಿ ಗಟ್ಟಿಗೆ ಚಪಾತಿ ಹಿಟ್ಟುಗಿಂತ ಒಂಚೂರು ಗಟ್ಟಿಗೆ ಇವಾಗ ಮಿಕ್ಸ್ ಮಾಡ್ಕೊಳ್ತೀನಿ. ಹಿಂಗೆ ಇದೆಲ್ಲ ಮಿಕ್ಸ್, ಉಪ್ಪು ಮೈ ಇದು ರವೆ ಮಿಕ್ಸ್ ಆಗೋ ಥರ ನಾನು ಕಲಿಸ್ಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತೀನಿ. ಇದು ಬೆಲ್ಲದ ನೀರನ್ನು ಇನ್ನೂ ಸ್ವಲ್ಪ ಬೆಲ್ಲ ಕರಗಬೇಕು. ಇದು ತೊಳೆದು ಹಾಗೆ ಬಿಟ್ಬಿಡ್ತೀನಿ. ಇದನ್ನು ಹಾಕಿ ನೀರು ಹಾಕಿ ಮೆತ್ಕೊಳ್ತೀನಿ. ಈ ಥರ ಕವರ್ ಸುತ್ತಿಟ್ಟಿದ್ದೀನಿ. ಒನ್ ಅವರೇ ಆಯಿತು ನಾನು ಕಲಸಿಟ್ಟು. ಒನ್ ಅವರ್ ಏನು ಬೇಕಾಗಿಲ್ಲ, ಒಂದು ಹತ್ತು ನಿಮಿಷ ಆದರೆ ಸಾಕು. ಈ ಥರ ನೆಂದಿದೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಇಸಿದ್ಬಿಟ್ಟು ಇವಾಗ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನಾನು ಪೂರಿಗೆ ಇದು ಮಾಡ್ತೀನಿ, ರೆಡಿ ಮಾಡ್ತೀನಿ. ಈ ಥರ ಇನ್ನೂ ಚೆನ್ನಾಗಿ ಇಸ್ಕೋಬೇಕಿದು. ನಾವು ಇಸಿದಷ್ಟು ಊದುತ್ತೆ. ನಾನು ಮೈದಾ ಹಾಕ್ದಿರ ಮಾಡಿದ್ದೀನಿ. ನಾನು ಆದಷ್ಟು ಸಕ್ಕರೆ ಮತ್ತು ಮೈದಾನ ಸ್ಕಿಪ್ ಮಾಡ್ತೀನಿ. ಇವಾಗ ಇದು ಮಾಡ್ತೀನಿ ನೋಡಿ, ಈ ಸೈಜಲ್ಲೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈ ಥರ ಒಂದೇ ಸತಿ ಒತ್ತಿ ಇಟ್ಕೊಬಿಟ್ಟು ಹಾಗೆ ಒಂದು ಬೇಗ ಬೇಗ ಬೇಕಾದಾಗ ಹಂಗೆ ಬಿಸಿ ಬಿಸಿದು ಹಾಕ್ಕೊಡ್ಬೋದು. ಅದಕ್ಕೆ ನಾನು ಈ ಥರ ಒತ್ತಿ ಒಂದ್ರ ಮೇಲೆ ಒಂದು ಹಾಕೋಬಿಟ್ಟು ನ್ಯೂಸ್ ಪೇಪರ್ ಮುಚ್ಚಿಟ್ಬಿಡ್ತೀನಿ. ಒತ್ಬಿಟ್ಟು ಹಾಗೇನೆ ತೆಗೆದು ನ್ಯೂಸ್ ಪೇಪರ್ ತೆಗೆದು ಸ್ವಲ್ಪ ಸ್ವಲ್ಪ ಎಷ್ಟೆಷ್ಟು ಬೇಕೋ ಅಷ್ಟೇ ಎತ್ತಿ ಹಾಕ್ಕೊಡ್ತೀನಿ. ಪೂರಿ ಇಂಥದ್ದೆಲ್ಲ ಬಿಸಿ ಬಿಸಿ ತಿಂದ್ರೇ ಚೆನ್ನಾಗಿರೋದು. ನೋಡಿ, ಒಂದೇ ಸಮಯಕ್ಕೆಲ್ಲ ಈ ಥರ ಮಾಡ್ಕೊಬಿಟ್ರೆ ಒಂದೇ ಲೆವೆಲಿಗೆ ಬರುತ್ತೆ. ಪೂರಿಗೆ ಮಾತ್ರ ಸ್ವಲ್ಪ ಹಿಟ್ಟು ಗಟ್ಟಿ ಇರಬೇಕು, ತೆಳು ಇದ್ದರೆ ಆಗಲ್ಲ. ಒತ್ತಿಂಗೆ ಹಾಕೋಬಿಟ್ಟು ಎಣ್ಣೆ ಬಾಣಲಿನ ಇಡ್ತೀನಿ ಅಷ್ಟೊತ್ತಿಗೆ. ನೋಡಿ, ಎಣ್ಣೆ ಚೆನ್ನಾಗಿ ಕಾಯ್ದಿದೆ, ಬಿಡ್ತಾ ಇದ್ದೀನಿ ಇವಾಗ.
ನೋಡು ನೋಡುತ್ತೆ.
ಹಿಂಗೆ ಅಂತ ಇದ್ರೆ ಉಬ್ಬುತ್ತದು, ಮೆತ್ತಗೆ ಸ್ಮೂತಾಗಿ ಹಿಂಗೆ ಅಂತ ಇರಬೇಕು. ನೋಡಿ, ಊದುತ್ತೆ. ಕೆಲವೊಂದು ಮೈದಾ ಹಾಕಿದ್ರೆ ಮಾತ್ರ ಊದುತ್ತೆ ಅಂತಾರೆ, ನಾನು ಯಾವಾಗೂ ಮೈದಾ ಹಾಕಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ
ದೊಡ್ಡದು.
ನೋಡಿ.
ಸಾಕು, ಇಷ್ಟೇ ಕಲರು.
ಅಬಾವು ಅಬಾವು.
ಸ್ಮೂತಾಗಿ ಹಿಂಗೆ ಹಿಂಗೆ ಅಂದರೆ ನೋಡಿ ಹಿಂಗೆ ಊದುತ್ತೆ, ಹಂಗೆ ಬಿಟ್ಬಿಟ್ರೆ ಊದಲ್ಲ. ಆ ಥರ ಸ್ಮೂತಾಗಿ ಹಿಂಗೆ ಪ್ರೆಸ್ ಮಾಡ್ತಾ ಇರಬೇಕು, ಆವಾಗ ಚೆನ್ನಾಗಿ ಊದುತ್ತೆ.
ದೊಡ್ಡದು ಅಮ್ಮ, ದೊಡ್ಡದು ಅಮ್ಮ, ದೊಡ್ಡದು ಬಂದಿದೆ, ದೊಡ್ಡದು ವಿಡಿಯೋದಲ್ಲಿ ಕಾಣ್ತು.
ಮೊಬೈಲಲ್ಲಿ ನಿತ್ಯ ಅವರೆಕಾಳುದು ಸಾಗು ಮಾಡ್ತಾಯಿದ್ದೀನಿ ನೋಡಿ. ಅವರೆಕಾಳು ಅರ್ಧ ಕೆ ಜಿಗಿನ ಸ್ವಲ್ಪ ಜಾಸ್ತಿ ಇದೆ, ಅವರೆಕಾಳು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಕೂಗು ಕೂಗಿಸ್ಕೋಬೇಕು ಕುಕ್ಕರಲ್ಲಿ. ಮತ್ತು ಮಸಾಲೆ ಜೊತೆ ಬೇಯಿಸಿದ್ರೆ ಚೆನ್ನಾಗಿರೋದಿಲ್ಲ, ಒಂಥರ ಬ್ಲ್ಯಾಕಿಸ್ ಆಗಿಬಿಡುತ್ತೆ. ಹಂಗಾಗಿ ಮುಂಚೆ ಇದು ಮಾಡ್ಕೋಬೇಕು. ಒಂದು ಸ್ವಲ್ಪ ಹುರುಳಿಕಾಯಿ ತಗೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಒಂದೇ ಒಂದು ಕೂಗಲ್ವ, ಏನು ಅಷ್ಟೊಂದು ಬೆಂದೋಗಲ್ಲ, ಹಂಗಾಗಿ ಒಂದು ಸ್ವಲ್ಪ ನೀರು ಹಾಕ್ತೀನಿ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಉಪ್ಪು ಹಾಕಿರ್ತೀನಿ. ಇದನ್ನು ಇವಾಗ ಒಂದೇ ಒಂದು ಕೂಗ ಒಂದು ವಿಸಿಲ್ ತಗೊಳ್ತೀನಿ ನಾನು. ನೋಡಿ, ಇವಾಗ ಮಸಾಲೆಗೆ ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಎರಡು ಮೂರು ಸ್ಪೂನಷ್ಟು ತೆಂಗಿನಕಾಯಿ ತುರಿ ಇದೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಶುಂಠಿನೂ ಬೆಳ್ಳುಳ್ಳಿನೂ ಹಾಗೆ ಹಾಕ್ಕೋಬೋದು. ನಾನು ಪೇಸ್ಟ್ ರಫಾಗಿ ಮಾಡಿರ್ತೀನಿ, ಅದಕ್ಕೆ ಒಂದು ಸುತ್ತ ಆಗಲಿ ಅಂತ ನಾನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದೆರಡು ಚಮಚ ಅಷ್ಟು ಹುರ್ಗಡ್ಲೆ. ಇದು ಡಬಲ್ ಗೋಡಂಬಿ ಇದೆ. ಬೇಳೆ ಮಾಡಿದ್ರೆ ಎಂಟು ಪೀಸಸ್ ಆಗುತ್ತೆ, ಉಂಡೆ ಆದರೆ ನಾಲ್ಕಿದೆ. ನಾಲ್ಕು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಅರ್ಶಿನ, ಇದು ಮೆಣಸಿನ್ಕಾಯಿ ಪುಡಿ, ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ಬೇಕಿದ್ದರೆ ಜಾಸ್ತಿ ಹಾಕ್ಕೊಳ್ಳಿ. ಧನಿಯಾ ಪುಡಿ ಒಂದು ಚಮಚ, ಮತ್ತು ಒಂದು ಚೂರೇ ಚೂರು ಗರಂ ಮಸಾಲ ಹಾಕೊಂಡಿದ್ದೀನಿ. ನೋಡಿ, ಚೂರೇ ಚೂರು ಚಕ್ಕೆ ತಗೊಂಡಿದ್ದೀನಿ, ನಾಲ್ಕು ಲವಂಗ, ಒಂದು ಅರ್ಧ ಚಮಚ ಮೆಣಸು. ಖಾರಕ್ಕೆ ಈಗ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಸಮ್ಮರೆಲ್ಲ, ಹಂಗಾಗಿ ಇದಾಗುತ್ತೆ ಅಂತ ಕರಿ ಮೆಣಸು ತುಂಬ ಒಳ್ಳೆಯದು, ಹಾಗಾಗಿ ನಾನು ಇದನ್ನು ತಗೊಂಡಿದ್ದೀನಿ. ಒಗ್ಗರಣೆಗೆ ಜೀರಿಗೆ ಮತ್ತು ಒಂಚೂರು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಈರುಳ್ಳಿ, ಟೊಮೊಟೊ ಎರಡು. ನಾನು ಆಲೂಗೆಡ್ಡೆನ ಅದ್ರ ಜೊತೆ ಹಾಕಲಿಲ್ಲ, ಒಗ್ಗರಣೆಗೆ ಬೆಂದೋಗುತ್ತೆ. ಇದು ಮೆತು ತರಕಾರಿ. ಸ್ವಲ್ಪ ಅರಿಶಿನ ಪುಡಿ, ಒಂದು ಚಿಟಿಕೆ ಇಂಗು. ನಾನು ಮಸಾಲೆ ಐಟಮ್ ಅಲ್ವಾ, ಅದಕ್ಕೆ ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ ಅವರೆಕಾಳು ಅಂತ ಒಗ್ಗರಣೆಗೆ. ಇವಾಗ ಅದು ಇವಾಗ ಇದನ್ನು ರುಬ್ಕೊಳ್ಳೋಣ. ಆಗಿದೆ, ಒಗ್ಗರಣೆಗೆ ಇಡ್ತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನೋಡಿ, ಒಂದೇ ಒಂದು ತುಂಡು ಪಲಾವ್ ಎಲೆ ಹಾಕಿದ್ದೀನಿ, ಜೀರಿಗೆ ಹಾಕ್ತಾ ಇದ್ದೀನಿ. ನಮ್ಮ ಮೊಮ್ಮಗಳು ಇವಳು ತುಂಬ ಘಾಟಿ ಇದ್ದಾಳೆ, ಸೌಂಡು ಸೌಂಡು. ಈರುಳ್ಳಿ ಹಾಕ್ತಾ ಇದ್ದೀನಿ, ಸಣ್ಣಕ್ಕೆ ಹೆಚ್ಕೊಂಡಿದೆ, ಮೀಡಿಯಮ್ ಗಾತ್ರದ ಎರಡು ಈರುಳ್ಳಿ ಹಾಕ್ತಾ ಇದ್ದೀನಿ.
ಇದೊಂದು ಸ್ವಲ್ಪ ಬ್ರೌನ್ ಬಣ್ಣ ಆಗಲಿ.
ಮತ್ತೆ ಮುಟ್ಟ
ಇದಕ್ಕೆ ಅರಿಶಿನ ಪುಡಿ ಲಾಸ್ಟಲ್ಲಿ ಹಾಕಿದ್ರು ಆಗುತ್ತೆ, ಸೀದೋಗುತ್ತೆ. ಹಿಂಗಿದೆಯಲ್ಲ ಹಂಗಾಗಿ ಹಾಕ್ತಾ ಇದ್ದೀನಿ. ಅವರೆಕಾಳು ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತಾರೆ, ಅದಕ್ಕೆ ಒಂಚೂರು ಹಿಂಗೆ ಹಾಕಿದ್ರೆ ಒಳ್ಳೇದು. ಮಸಾಲೆ ಆದ್ರೂ ಒಗ್ಗರಣೆ ಸ್ಟೇಜಲ್ಲಿ ಹಾಕ್ಬಿಟ್ರೆ ಏನು ಹಿಂಗಿನ ಸ್ಮೆಲ್ಲು ಗೊತ್ತಾಗಲ್ಲ. ನೋಡಿ, ಎರಡು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣಗೆ. ಅವಾಗೆ ನಾವು ಉಪ್ಪು ಹಾಕಿದೀವಿ. ಇದು ಒಗ್ಗರಣೆಗೆ ಮಾತ್ರ ಈರುಳ್ಳಿ ಟೊಮೊಟೊ ಸಿಪ್ಪೆ ಕರಗಬೇಕಲ್ಲ, ಹಂಗಾಗಿ ಒಂದ್ ಚೂರೇ ಚೂರು ಉಪ್ಪು ಹಾಕಿದ್ದೀನಿ. ಆಲೂಗೆಡ್ಡೆ ಹಾಕೊಳ್ತೀನಿ. ಇದೇನು ಬೇಗ ಬೆಂದೋಗುತ್ತೆ, ಅದಕ್ಕೆ ನಾನು ಅದ್ರಲ್ಲಿ ಕುಕ್ಕರಲ್ಲಿ ಹಾಕ್ಲಿಲ್ಲ, ಹಾಗೆ ಹಾಕಿದ್ದೀನಿ ಅದನ್ನ. ನೋಡಿ, ಇದೆಲ್ಲ ಇವಾಗ ಒಂದು ಲೆವೆಲ್ಗೆ ಒಗ್ಗರಣೆ ಆಗಿದೆ. ಇವಾಗ ನಾನು ರುಬ್ಬಿಟ್ಕೊಂಡಿದ್ದೀನಲ್ಲ ಮಸಾಲೆ, ಅದನ್ನ ಹಾಕ್ತಾ ಇದ್ದೀನಿ. ಅದೇ ನೀರು ಹಾಕ್ ಜಾರು ತೊಳೆದ್ಬಿಟ್ಟು ನೀರು ಹಾಕೊಳ್ತೀನಿ. ಯಾಕಂದ್ರೆ ಇದು ನಾವು ಗೋಡಂಬಿ ಮತ್ತೆ ಹುರ್ಗಡ್ಲೆ ಹಾಕಿರೋದ್ರಿಂದ ಥಿಕ್ನೆಸ್ ಬರುತ್ತೆ. ನೋಡಿನೇ ಹಾಕೊಳ್ಳಿ ನೀರು, ಸ್ವಲ್ಪ ಗಟ್ಟಿ ಆಗುತ್ತೆ ಇದು, ಜಾಸ್ತಿ ಹಾಕಿದ್ರು ನಡೆಯುತ್ತೆ. ಇದೊಂದು ಆಗಲ್ಲ, ನೋಡ್ಬಿಟ್ಟು ಹಾಕೊಳ್ಳಿ. ಗೋಡಂಬಿ ಪಲಾವ್ ಎಲೆ ಒಂಚೂರು ಹಾಕಿದ್ರೆ ಒಳ್ಳೆ ಹಾರಂ ಬರುತ್ತೆ. ಇವಾಗ ಇದು ಬೆಂದಿದೆ, ಒಂದು ಕೂಗ್ ಕೂಗಿಸ್ಕೊಂಡಿದ್ದೀನಿ ನಾನು, ಓಪನ್ ಮಾಡಿದ್ದೀನಿ. ಇವಾಗ ಅದು ನೀರು ಸಮೇತ ಹಾಕ್ತೀನಿ, ನೀರನ್ನ ತಗೊಳುತ್ತೆ ಅದು, ಹಂಗಾಗಿ ನೀರು ಸಮೇತ ಹಾಕಿದ್ದೀನಿ. ಬೇಕಾದರೆ ಧನಿಯಾ ಬಿಸಿ ಮಾಡಿನೂ ಮಾಡ್ಕೋಬೋದು. ನಾನು ಟೈಮ್ ಇಲ್ಲ ಅಂತ ನಾನು ಧನಿಯಾ ಪೌಡ್ರ್ ಹಾಕಿದ್ದೀನಿ. ಇನ್ನೊಂಚೂರು ಉಪ್ಪು ಹಾಕ್ಬೇಕು, ಖಾರನ ಜಾಸ್ತಿ ತಗೊಳುತ್ತೆ. ಅವರೆಕಾಳೆಲ್ಲ ಬೆಂದಿದೆ, ಫಸ್ಟೇ ಬೆಂದಿದೆ. ಆಲೂಗೆಡ್ಡೆ ಏನು ಮೆತು ತರಕಾರಿನೇ, ಏನಂತ ಟೈಮ್ ತಗೊಳ್ಳೋದಿಲ್ಲ, ಹಂಗಾಗಿ ಆಗಿದೆ ಇದು. ಇವಾಗ ಸಾಗುಗೆ ಮಾತ್ರ ಒಂದೇ ಒಂದು ಎಲೆನ ಪಲಾವ್ ಎಲೆ ಹಾಕಿ ಸ್ನೇಹಿತರೆ. ಒಂದು ಐಟಮ್ ಮಸಾಲೆ ಐಟಮ್ ಕಡಿಮೆ ಆದ್ರೂ ಒಳ್ಳೆ ಟೇಸ್ಟ್ ಬರುತ್ತೆ. ಆಗಿದೆ ಇವಾಗ ಇದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಆಫ್ ಮಾಡ್ಕೊತೀನಿ. ಆಗಿದೆ ಇವಾಗ ನೋಡಿ. ಇನ್ನ ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು.
ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.